ಲಾಲ್ಬಾಗ್ ನೋಡಿ, ಇಲ್ಲಿಂದ ಹೂ ಸ್ಟಾರ್ಟ್ ಆಗುತ್ತೆ.
ವೀಕ್ಷಕರೇ ನಮಸ್ಕಾರ. ನೋಡಿ, ಇದು ಲಾಲ್ಬಾಗ್ ಎಂಟ್ರೆನ್ಸು. ಇಲ್ಲಿಂದ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಒಳ್ಳೊಳ್ಳೆ ಚೆನ್ನಾಗಿ ಹೂವಿನ ಗಿಡಗಳು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಸ್ಟಾರ್ಟ್ ಆಗುತ್ತೆ. ಇದು ಲಾಲ್ಬಾಗ್, ಬೆಂಗಳೂರು ಲಾಲ್ಬಾಗ್ ಇದು. ಒಳ್ಳೊಳ್ಳೆ ಹೂವು ಫೋಟೋ ತಕ್ಕೊಂಡಿದ್ದೀನಿ. ಮತ್ತು ಇನ್ನು ಮೇಲೆಲ್ಲ ಆ ಕಡೆ ಎಲ್ಲ ಹೋಗೋಕ್ಕಾಗಿತ್ತು, ಹೋಗಿಲ್ಲ. ನಾಳೆ ಇನ್ನೂ ಒಂದು ಭಾಗ ಇದೆ. ಇನ್ನೊಂದು ನಾಳೆ ಅಂತಲ್ಲ, ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಭಾಗ ಹಾಕ್ತೀನಿ. ಸದ್ಯಕ್ಕೀಗ ಮೊದಲನೇ ಭಾಗ ಹಾಕಿದ್ದೀನಿ ನೋಡಿ.
ಓಡಾಡಕ್ಕಾಗದೆ
ನನ್ನ ಒಳಗಡೆ ನೋಡಿ, ಅದು ಮೋಟಾರ್ ಅಂತ ಇದೆ. ಅದು ಮೋಟ್ರ್ ವ್ಯಾನು ಮೋಟಾರ್ ಅಂತಾರೆ. ಅದಕ್ಕೆ 50 ರೂಪಾಯಿ. ಎಲ್ಲ ಗಾರ್ಡನಲ್ಲಿ ಎಲ್ಲ ಲಾಲ್ಬಾಗ್ ಎಲ್ಲ ತೋರಿಸ್ಕೊಂಬರ್ತಾರೆ. ಇದರಲ್ಲಿ 50 ರೂಪಾಯಿ ಕೊಟ್ಟರೆ ಎಲ್ಲ ಕಡೆನೂ ತಿರುಗಿಸ್ಕೊಂಬರ್ತಾರೆ. ಅದು ಮೋಟಾರ್ ಅದು. ಜನಗಳು ಇದ್ದರು. ಒಳಗಡೆನೇ ಬೇಕಾಗಿದ್ದ ತಿಂಡಿ ತಿನಿಸುಗಳೆಲ್ಲ ಕೊಡ್ತಾರೆ. ಗೊಂಬೆಗಳು ಇಲ್ಲೆಲ್ಲ ಲಾಲ್ಬಾಗ್ ಅಂತ ಕಟ್ಟಿದ್ರು.
ಚೆಂಡು ಹೂ, ಚೆಂಡು ಹೂವಿನ ರಾಶಿ.
ಅದನ್ನು ಗಿಡಗಳು ಹಾಕಿರ್ತಾರೆ. ಅದು ಲಾಲ್ಬಾಗ್ ಅಂತಲೇ ಗಿಡ ಬೆಳೆಸ್ತಾರೆ. ಅದು ಬೆಳೆದಿರಲಿಲ್ಲ, ಇನ್ನೂ ಕಟಿಂಗ್ ಮಾಡಿದ್ದಾರೆ. ವೀಕ್ಷಕರ, ನನ್ನ ಚಾನಲ್ಲು ಪೂರ ಭಾಗ ನೋಡಿ. ಇದು ಗಾಜಿನ ಮನೆ ಅಂತಾರೆ. ಅದು ಏನು ಒಳಗಡೆ ಎಲ್ಲ ಬಿಡ್ತಾ ಇರಲಿಲ್ಲ. ಇದು ಗಾಜಿನ ಮನೆ ಅಂತಿದು. ಒಳಗಡೆ ಬಿಟ್ಟಿಲ್ಲ ನೋಡಿ. ಸುತ್ತಲೂ ಅದೇನೋ ಕಟ್ತಾ ಇದ್ದಾರೆ, ಒಳಗಡೆ ಏನೋ ಕಟ್ತಿದಾರಂತೆ, ಅದಕ್ಕೆ ಒಳಗಡೆ ಬಿಟ್ಟಿಲ್ಲ. ಇದು ಗಾಜಿನ ಮನೆ ಅಂತಾರೆ ಇದಕ್ಕೆಲ್ಲ. ಇದು ಹುಲಿ, ಇದು ಒಂದು ವಿದ್ವು ಗೊಂಬೆಗಳು ಹಾಕಿದ್ರು ನೋಡ್ರಿ. ಅವರು ಎಲ್ಲ ವಿಡಿಯೋ ತಕ್ಕಂತ ಇದ್ದಾರೆ. ಇವರೆಲ್ಲ ಒಳಗಡೆ ಬಂದು ಎಲ್ಲರೂ ವಿಡಿಯೋ ತಕ್ಕಂತ ಇದ್ದಾರೆ. ಹುಲಿಗಳು ಜೀವಂತ ಹುಲಿ ಥರನೇ ಇದ್ವು.